ಅವರು ಮುನ್ಸಿಪಾಲ್ಟಿ ಬರಲ್ವಾ?
ಇಲ್ಲ, ಕೊಟ್ಟಾರೆ.
A P M C ದುಡ್ಡಿದ್ದಾರೆ ಏನ್ ಮಾಡ್ತಾರೆ? ಕಾರ್ ತಗೊಂಡು ಬಸ್ ಸ್ಟ್ಯಾಂಡಿಗೆ ಹೋಗ್ತಾರೆ ದುಡ್ಡಿದ್ದಾರೆ. ಇದು ಗಂಡಸದ ಸರ್, ಈ ಕಡೆ ಹೆಂಗಸರು ಸ್ವಲ್ಪ ಎಲ್ಲ ನೋಡ್ಬಾರ್ದು.
ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ರೀ. ಒಂದು ಹನಿ ನೀರು ವ್ಯವಸ್ಥೆ ಇಲ್ಲ ಕುಡಿಯೋ ನೀರಿಗೆ.
ಏನು ಏನು ಕೆಲಸ ಮಾಡ್ತಿದ್ದೀರಿ ನೀವು ಇಲ್ಲಿ?
ಏನು ಹಮಾಲಿ ಕೆಲಸ ಮಾಡಿದ್ರಿ.
ಎಷ್ಟು ವರ್ಷದಿಂದ?
ಅದೇ ಮೂವತ್ತು ವರ್ಷ ಆಯ್ತು. ನಾನು ವರ್ಷ ಹುಡುಗಿದ್ದಾಗ ಬಂದದ್ದು ನಾನು.
ಹಾಂ.
ಏನು ವ್ಯವಸ್ಥೆ ಒಂದು ಏನು ತಾನ್ರಿ, ಏನು ಹೇಳೋರಿಲ್ಲ ಕೇಳೋರಿಲ್ಲ, ಆ ಥರ ಆಗಿದೆ ಎಲ್ಲ.
ಇಪ್ಪತ್ತೈದು ವರ್ಷದಿಂದನೂ ಇದೇ ಏರಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀನಿ. ಆದರೆ ಅನ್ಯಾಯ ಮಾಡ್ತಾ ಇದ್ದಾರೆ ಆಫೀಸರ್ಗಳು, ಫುಲ್ ಅನ್ಯಾಯ ಮಾಡ್ತಾ ಇದ್ದಾರೆ. ನಾಲ್ಕು ವರ್ಷ ಆಯ್ತು ಗಾಯತ್ರಿ ಮೇಡಮ್ ಅಂತ ಒಂದು ಒಂದು ಕೆಲಸ ಮಾಡಲಿಲ್ಲ ಸರ್. ಅವ್ರು ಏನು ಹೇಳಿ ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ ಸರ್, ಟೆಂಡರ್ ಆಗಿದೆ ಅಂತ ಹೇಳಿ, ಬಾತ್ರೂಮ್ ಆಗಿದೆ ಅಂತ ಹೇಳಿ ಒಂದು ತಿಂಗಳಿಂದ ಸ್ಟೇಟ್ಮೆಂಟ್ ಕೊಟ್ಟೆನು ಸರ್. ಟಿ ವಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟೆ. ಹೋಗಿ ಕೇಳಿದ್ರೆ ಮಾಡ್ತೇನೆ ಮಾಡ್ತೇನೆ ಅಂತಾರೆ. ಒಂದೂವರೆ ತಿಂಗಳಾಯ್ತು, ಇನ್ನೂ ಒಂದು ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಮೇನ್ ರೋಡ್ ಮಾಡಿಬಿಟ್ಟು ಸರ್ ಮ್ಯಾಲ ಮೂಲೆಯಲ್ಲಿ ಹೋಗಿ ಮಾಡ್ತಾ ಇದ್ದಾರೆ. ಅದು ಒಂದೇ ನಮ್ಮ ಬೇಡಿಕೆ, ಜಾಗ ಉಳಿಬೇಕು. ಈ ಹಣ್ಣು ತರಕಾರಿ ಸಂಘದವ್ರು ಲೆಕ್ಕ ಕೊಡ್ತಾ ಇಲ್ಲ.
ಸ್ವಚ್ಛತೆ ಅಂತೂ ಏನಿಲ್ಲ ಸರ್.
ಸ್ವಚ್ಛತೆ ಏನಿಲ್ಲ ಸರ್.
ಏನೇನಿಲ್ಲ ಸ್ವಚ್ಛತೆ ಅಂತ ಹೇಳಿ.
ಹಣ್ಣು ತರಕಾರಿ ಸಂಘದ ಅಧ್ಯಕ್ಷರು ಹದಿನೈದು ಲಕ್ಷ ರೂಪಾಯಿ ಕೆ ಎಂ ಸೊಸೈಟಿಯಲ್ಲಿ ಇಟ್ಟಂತದ್ದು ಲೆಕ್ಕ ಕೊಡ ಅಂದ್ರೆ ಎಮ್ ಎಲ್ ಎ ಹತ್ರ ಕೇಳ ಅಂತ ಹೇಳಿದಂತ ಈ ಸಂಘದ ಅಧ್ಯಕ್ಷ ಕೆ ಪಿ ಎನ್ ಸತೀಶ್ ನಾಯ್ಕ್ ಮತ್ತು ಎಸ್ ಎಂ ಟಿ ಉಪಾಧ್ಯಕ್ಷ ಎ ಎಂ ಬಿ ಬಶೀರ್ ಇವ್ರ ಹತ್ರ ಲೆಕ್ಕ ಕೇಳಿದ್ರೆ ಹತ್ತೆ ಎಮ್ ಎಲ್ ಎನ್ ಹತ್ರ ಹೋಗಂತ ಹೇಳ್ತಾರೆ ಸರ್.
ಮಾರ್ಕೆಟ್ ಕಸಾನೆ ಆಗಿದೆ.
ಸಂಘಕ್ಕೆ ದುಡ್ಡು ಕೊಟ್ಟವ್ರು ನಾವು, ಸಂಘ ಮಾಡಿದವ್ರು ನಾವು. ಲೆಕ್ಕ ಕೇಳಿದೆ ನೀವು ಲೆಕ್ಕ ಕೊಡೋದು ಬಿಟ್ಟು ಹೋಗಿ ಅವ್ರ ಮನೆಯಲ್ಲಿದ್ದವರಿಗೆ ಎಮ್ ಎಲ್ ಎ ಹತ್ರ ಕೇಳ ಅಂತ ಹೇಳ್ತಾರೆ sir. S M T V Shameela, A M B Basheer ಮತ್ತು ಕೆ ಪಿ ಎನ್ ಸತೀಶ್ ನಾಯ್ಕರು ಎಮ್ ಎಲ್
ಸುಮ್ಮನಾಗಿದ್ದಾರೆ ಗೊತ್ತಿಲ್ಲ. ನಮ್ಮ ಎ ಪಿ ಎಂ ಸಿ ಅಂತೂ ಹೇಳಬಾರ್ದು, ಅದು ಎಲ್ಲ ಗಮನಕ್ಕೆ ಹೋಗಿದೆ, ಎಲ್ಲರಿಗೂ ಗೊತ್ತುಂಟು, ಆಗಿದೆ ಅನಾಚಾರ ಆಗಿದೆ ಅಂತಲ್ಲಿ ಗೊತ್ತುಂಟು. ಇದರಲ್ಲಿ ಲಾಸ್ಟ್ ಟೈಮ್ ಜಾಗ ಲೀಸ್ ಕಮ್ ಸೇಲ್ ಅಂತೆಲ್ಲ ಮಾಡಿದ್ದಾರೆ. ಅದು ನಾವು ಪ್ರತಿಭಟನೆ ಮಾಡೆಲ್ಲ ಇದು ಮಾಡಿದ್ವಿ. ಮೊನ್ನೆ ಏನೋ ಪುನಃ ಕೊಟ್ಟಿದ್ದಾರಂತೆ, ಆರ್ಡರ್ ಕಾಪಿ ಕಟ್ಲಿಕ್ಕೆ ಕೊಟ್ಟಿದ್ದಾರಂತೆ. ಮೊನ್ನೆ ಬಂದಾಗ ನಾವು ತಡೆ ಇಳಿಸಿದ್ವಿ. ಅದು ಮೊನ್ನೆ ಬಂದು ಮಾಡಬೇಡಿ, ಯಾಕೆ ಮಾಡ್ತಾರೆ, ನಮಗೆ ನೋಟಿಸ್ ಕೊಡಲಿಲ್ಲ, ನಮಗೆ ಮಾತಾಡಲಿಲ್ಲ, ನಮಗೆ ಕರೆದ್ಲೂ ಇಲ್ಲ, ಜಾಗ ಕೊಡ್ತೀವಿ ಬನ್ನಿ, ಕೂರಿಸ್ಕೊತೀವಿ ಬನ್ನಿ ಅಂತೇಳಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ವಿ ಎಲ್ಲರೂ. ನಾವಲ್ಲ ಅವರಲ್ಲ, ಇಡೀ ಆ ರಸ್ತೆಯಲ್ಲಿ ಪೂರ ಜನ ವ್ಯಾಪಾರ ಮಾಡ್ತಾ ಇದ್ದಾರೆ ಎಲ್ಲರೂ. ಎಲ್ಲ ಏನಿಲ್ಲ ಸರ್, ಪ್ರತಿಭಟನೆ ಮಾಡಿದ್ದಾರೆ, ನಿಲ್ಸಿದ್ದಾರೆ. ಈಗ ಅಧಿಕಾರಿಯವರು ಮಾಡ್ತಾ ಇರೋದು, ಪಾಪ ಅವ್ರದ್ದು ಏನಿಲ್ಲ.
ಅಲ್ಲಲ್ಲ, ಅವರು ಬೇರೆಯವರೆಲ್ಲ ಬಂದು ಪ್ರ ಪತ್ರಿಕಾಗೋಷ್ಠಿ ಎಲ್ಲ ಮಾಡಿದ್ರು, ಅವರೆಲ್ಲ ಎಲ್ಲಿ ಹೋಗಿದ್ರು ಈಗ?
ಶಾಸಕ ಹೌದೌದೌದು ಹೌದು,
ಇದ್ದಾರೆ ಸರ್, ಎಲ್ಲರೂ ಇದ್ದಾರೆ.
ಅಲ್ಲ ಎಲ್ಲರೂ ಇದ್ದಾರೆ, ಅವರು ಇದ್ದಾರೆ, ಅವರು ಇದ್ದಾರೆ. ಪ್ರತಿಭಟನೆ ಬೇಕಾದ್ರೆ ಇನ್ನೂ ಸುಮಾರು ಇನ್ನೂ ಮಾಡ್ತೀವಿ ನಾವು, ಬಿಡುದಿಲ್ಲ, ಹೋರಾಟ ಅಂತೂ ಬಿಡುದಿಲ್ಲ. ಆ ಜಾಗ ಉಡುಪಿಯಲ್ಲಿ ಜಾಗ ಮಾರ್ಕೆಟಲ್ಲಿ ಬಿಡೋ ತನಕನೂ ಹೋರಾಟ ಬಿಡೋದಿಲ್ಲ.
ಸಂಘ
ಯಾಕಂದ್ರೆ Udupi A P M C market ಜಾಗ ಬರೀ ಸಣ್ಣ ಜಾಗ, ಖಾಲಿ ಹತ್ತು ಎಕರೆ ಜಾಗ.
ಇದು ಗೌರ್ಮೆಂಟ್ ಜಾಗ sir, A P M C purchase ಮಾಡಿದ್ದಲ್ಲ,
ಕೊಡೋದಾದ್ರೆ ಅವರು ಬಾಡಿಗೆ ಲೆಕ್ಕದಲ್ಲಿ ಕೊಡ್ಲಿ, ಲೀಸ್ ಕಮ್ ಸೇಲ್ ಮಾಡೋದು ಬೇಡ. ನಮ್ಮ ಜಾಗ ಲೀಸ್ ಕಮ್ ಸೇಲ್ ಮಾಡೋದು ಬೇಡ.
ಅದು ಕೂಡ ಕ್ಯಾನ್ಸಲ್ ಆಗಲಿ.
ಜಾಗ ಬೇಕಿದ್ರೆ ಬಾಡಿಗೆ ಕೊಟ್ಟರೆ ಎ ಪಿ ಎಂ ಸಿಗೆ ಉಳಿಯುತ್ತೆ. ಜಾಗ ಮಾರಾಟ ಮಾಡಿದ್ರೆ ಇನ್ನು ಎ ಪಿ ಎಂ ಸಿ ಜಾಗ ಎಲ್ಲಿ ಉಳಿಯುತ್ತೆ? ರೈತರು ಬಂದು ಮಾರೋದು ಎಲ್ಲಿ ಮಾರಬೇಕು? ಮತ್ತೆ ಆಮೇಲೆ ರಸ್ತೆಯಲ್ಲಿ ಮಾರಬೇಕಾಗತ್ತೆ. ಅಲ್ಲಿ ಬಂದು ಮುನ್ಸಿಪಾಲ್ಟಿ ಎಲ್ಲ ತೆಗೀರಿ ತೆಗೀರಿ ಅಂತಾರೆ. ಮತ್ತೆ
ನಿಮ್ಮ ಸಂಘ ಇತ್ತಲ್ಲ, ಅದೇನಾಗಿದೆ?
ಸಂಘ ಇದೆ, ಸಂಘ ಇದೆ ಇದೆ ಅಂತ ಹೇಳ್ತಾರೆ. ಅವ್ರ ಮನೆಯಲ್ಲಿ ಇದೆ ಸಂಘ, ಸಂಘ ಮಾರ್ಕೆಟಲ್ಲಂತೂ ಇಲ್ಲ, ಮನೆಯಲ್ಲಿದೆ.
ಮಾರ್ಕೆಟಲ್ಲಿ ಮಾಡ್ಕೊಂಬಂದ್ರೆ ಮನೇಲಿ ಮಾಡ್ಕೊಂತ ನೋಡಿ ಸಂಘ.
ನಾವು ಮೊನ್ನೆ ಬಂದು ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಹಾ,
ಒಂದು ಮೀಟಿಂಗ್ ಮಾಡ್ತಾ ಇಲ್ಲ, ಒಂದು ಲೆಕ್ಕ ಕೊಡ್ತಾ ಇಲ್ಲ, ಒಂದು ಪತ್ರ ಕೊಡ್ತಾ ಇಲ್ಲ. ಏನಾರು ಕೇಳಿದ್ರೆ ಮೊನ್ನೆ ಶಾಸಕರ ಹತ್ರ ಹೋಗಿದ್ವಿ ನಾವು, ಕೊಟ್ಟು ಬಂದಿದ್ವಿ ಲೆಕ್ಕ, ಅಲ್ಲಿ ತಗೊಳ್ಳಿ ಅಂತಾರೆ. ಪಾಪ ಅವ್ರದ್ದೇನಿದೆ ಇದರಲ್ಲಿ? ಅವ್ರದ್ದೇನು ಗೋಡನ್ ಇಲ್ಲ, ಏನಿಲ್ಲ ಇಲ್ಲಿ.
ಏನು ಅವ್ಯವಹಾರ ಆಗಿದೆ, ಎಂತಾಗಿದೆ?
ಅಲ್ಲ, ಆಗಿ ಆಗಿದೆ ಆಗಿದೆ ಅಂತಾನೆ ಬರೋ ಇದು ಮಾಡ್ತಾರೆ ಸರ್, ಎಲ್ಲರಿಗೂ ಹೇಳ್ತಾರೆ ಆಗಿದೆ, ಅವ್ಯವಹಾರ ಆಗಿದೆ ಅಂತಾನೆ ಹೇಳ್ತಾರೆ ಎಲ್ಲರಿಗೂ. ನಾವು ಅವರು ಸಂಘದವರು ಜಾಗ ತಗೊಂಡಿದ್ದಾರೆ ಅಂತ ಹೇಳಿದ್ದಾರೆ, ಆ ಲೆಕ್ಕ ತೋರಿಸ್ತಾ ಇಲ್ಲ. ಮತ್ತು ಅವ್ರ ಮಗನ ಹೆಸರಲ್ಲಿ ಇಲ್ಲೇ ಇದ್ದಾರೆ ಅವರು, ಬಾಳಕ ವ್ಯಾಪಾರ ಮಾಡ್ತಾರೆ ಅಧ್ಯಕ್ಷರು ಅಂತೇಳಿ, ಕೆ ಪಿ ಎಸ್ ಸತೀಶ್ ಅಂತೇಳಿ, ಅವ್ರ ಮಗನ ಹೆಸರಲ್ಲಿ ಜಾಗ ತಗೊಂಡಿದ್ದಾರೆ.
ಅಧ್ಯಕ್ಷರ ಮಗ ಎಸ್ ಸಿ ಮಂದಿ ಜಾಗ
ಅದು ಎಸ್ ಟಿ ಎಸ್ ಟಿ ಜಾಗ, ಅದೇ ಇದು ಹರಿಜನ ಜಾಗ, ಅದು ಅವ್ರ ಜಾಗ ಅವ್ರ ಮನೆ ಮಗನ ಹೆಸರಿಗೆ ಕೊಡಿಸಿದ್ದಾರೆ.
ಜನರಲ್.
ಇಲ್ಲಿ ಸಂಘ ಮಾಡಿದ್ವಲ್ಲ, ಹಣ್ಣು ತರಕಾರಿ ದಿನಸು ವರ್ತಕರ ಸಂಘ ಅಂತೇಳಿ.
ಇಲ್ಲಿ ವ್ಯಾಪಾರ ಮಾಡಕತ್ತಿ ಇಪ್ಪತ್ತೈದು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೇವೆ. ಇಲ್ಲಿ ಏನಂದ್ರೆ ಎ ಪಿ ಎಮ್ ಸಿಗಳು ಒಂದು ಅಧಿಕಾರಿಗಳು ಬಂದು ಒಂದು ಕೆಲಸ ಮಾಡಲಿಲ್ಲ ಸರ್. ಈ ಗಾಯತ್ರಿ ಮೇಡಮ್ ಅನ್ನೋರು ಬಂದಂತರ್ಗು ನಾಲ್ಕು ವರ್ಷ ಮೇಲೆ ಐದು ತಿಂಗಳಾಯ್ತು, ಒಂದು ಒಂದು ಕೆಲಸ ಮಾಡಲಿಲ್ಲ ಸರ್. ಟೆಂಡರ್ ಆಗಿದೆ ಅಂತಾರೆ, ಇಲ್ಲ ಸರ್. ಇಲ್ಲೆಲ್ಲ ರೋಡ್ ಸ್ಯಾಂಕ್ಷನ್ ಆಗಿದೆ, ಲಾಸ್ಟ್ ಮೂಲೆಯಲ್ಲಿ ಹೋಗಿ ರೋಡ್ ಅಡ್ಡಿದ್ದಾರೆ, ಲಾಸ್ಟ್ ಮೂಲೆ ಎಂಡಲ್ಲಿ. ನಾವು ಕೇಳಿದ್ರೆ ರೋಡ್ ಆಗಿದೆ, ಟೆಂಡರ್ ಆಗಿದೆ, ಮಾಡುವ ಮಾಡುವ ಹೇಳ್ತಾರೆ. ಬಾತ್ರೂಮಲ್ಲಿ ನೀರು ಒಂದು ಹನಿ ನೀರಿಲ್ಲ. ಮತ್ತು ನಾವು ಕೇಳಿದ್ರೆ ನೀವು ನಾಲ್ಕೇ ಮಂದಿ ಇದ್ದೀರಿ ವ್ಯಾಪಾರದವರು, ಬೇರೆ ಯಾರು ಇಲ್ಲ ಅಂತ. ಕೆಲವು ದುಡ್ಡಿದ್ದವ್ರು ಏನು ಮಾಡ್ತಾರೆ, ಹಣ್ಣು ತರಕಾರಿ ಸಂಘದವ್ರು ಏನು ಮಾಡ್ತಾರೆ, ಕಾರ್ ಉಂಟು ಅವ್ರ ಹತ್ರ, ಬೈಕ್ ಉಂಟು. ಇಲ್ಲಿ ಸಾಮಾನ್ಯ ಜನರು ಏನು ಮಾಡ್ತಾರೆ, ಬಾತ್ರೂಮ್ಗೆ ಹೋಗ್ಲಕ್ಕೆ ಬಡ್ದಾಡ್ತಾರೆ ಸರ್, ಹೊರಗಡೆ ಹೋಗಿ ಕೂತ್ಕೊಂತಾರೆ. ಒಂದು ಹನಿ ನೀರಿಲ್ಲ. ಒಬ್ಬ ಹಮಾಲಿ ಮಾಡೋ ಕೂಡ ಒಂದು ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಕಷ್ಟದಲ್ಲಿ ಒದ್ದಾಡ್ತಾರೆ ಸರ್. ನಾವು ಹೋಗಿ ಏನು ಹೇಳಿದ್ರೆ ನಮಗೆ ಒಂದು ನೋಟಿಸ್ ಕೊಡ್ತಾರೆ, ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ, ನಿಮಗೆ ಯಾಕೆ ಬೇಕಂತ.
ಹದಿಮೂರು ನಂಬರ್ ಗೋಡನಲ್ಲಿ ನಾನಿದ್ದು ಬರೋಬ್ಬರಿ ಈಗ ಹದಿಮೂರು ವರ್ಷ ಆಯ್ತು ಸರ್. ಲೀಸ್ ಗಮ್ ಸೇಲ್ ಮಾಡಿ ಕೊಡಿ ಅಂತ ನಾನು ಲೆಟ್ರ್ ಕೊಟ್ಟೆ, ಕೊಡ್ಲಾಕಿಲ್ಲ ಇಲ್ಲ ಅಂತ ಹೇಳಿದ್ದಾರೆ. ನನ್ನ ಗೋಡನ್ ನನ್ನ ಬಾಡಿಗೆ ಕಟ್ಟಿ ಆರಾಮ್ಸೆ ಕಟ್ಟಿ ವ್ಯಾಪಾರ ಮಾಡೋನಿಗೆ ಕೊಡ್ಲಾಕಿಲ್ಲ ಅಂದ್ರೆ ಈ ಗೌರ್ಮೆಂಟ್ ಜಾಗ ಇದು ವ್ಯಾಪಾರ ಮಾಡಿ ಬಡವರು ಒಂದು ಇಪ್ಪತ್ತೈದು ಮೂವತ್ತು ಜನ ವ್ಯಾಪಾರ ಮಾಡುವಂಥ ಜಾಗ ಸೇಲ್ ಮಾಡ್ತಾರಂದ್ರೆ ಹಣ್ಣು ತರಕಾರಿ ಸಂಘದವರು ಅಧ್ಯಕ್ಷನ ಮಗನಿಗೆ ಮತ್ತು ಉಪಾಧ್ಯಕ್ಷನ ಮಗನಿಗೆ, ಕಾರ್ಯದರ್ಶಿ ಅಪ್ಪ ಮಾವ ಅವರು ಮತ್ತು ಖಜಾಂಚಿ ತಗೋಬೇಡ ಅಂತೇಳಿ ಲೆಟ್ರ್ ಕೊಟ್ಟವರು ಅವರೇ. ಈ ಜಾಗ ಎ ಪಿ ಎಮ್ ಸಿಗೆ ಉಳಿಲ್ಲ ಅಂತ ಲೆಟ್ರ್ ಕೊಟ್ಟವರು ಸಂಘದ ಲೆಟ್ರಲ್ಲಿ ಕೊಟ್ಟಿದ್ದಾರೆ, ಅವರೇ ಮತ್ತೆ ಜಾಗ ತೊಗೊಂಡಿದ್ದಾರೆ. ಎಸ್ ಸಿ ಎಸ್ ಟಿ ಜಾಗ ಇಟ್ಟದ್ದು ಅಧ್ಯಕ್ಷನ ಮಗನ ಹೆಸರಿಗೆ ಎಸ್ ಟಿ ಎಸ್ ಸಿ ಜಾಗ ತೊಗೊಂಡಿದ್ದಾರೆ.
ಸರ್, ಈಗ ನೀವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀರಿ, ಏನು ಮುಖ್ಯ ಏನು?
ಪ್ರತಿಭಟನೆ ಮಾಡಿವಿ ಸರ್, ಇನ್ನೂ ಪ್ರತಿಭಟನೆ ಮಾಡ್ತಿದ್ವಿ. ಒಂದು ವರ್ಷದಿಂದ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರು, ಇಲ್ಲಿವರೆಗೆ ಸುಮ್ಮ ಕೂತ್ಕೊಂಡಿದ್ವಿ. ಈ ಆಗಸ್ಟ್ ಹದಿನೈದು ಕಳೆದ ಮತ್ತೆ ಮತ್ತಿನ್ನೂ ಹೋರಾಟ ಚಾಲು ಮಾಡ್ತೀವಿ ಸರ್. ಹೋರಾಟ ಬಿಡುದಿಲ್ಲ ನಾವು, ರಕ್ಷಣಾ ಸಮಿತಿ ಕಡೆಯಿಂದ ಹೋರಾಟ ಬಿಡುದಿಲ್ಲ.
ಈ
ಸಿ ಬರಬೇಕು.
ಟಾಯ್ಲೆಟ್ ಬನ್ನಿ ಮಾಡ್ತಾ ಇದ್ದೀರಿ ಸರ್.
ರೋಡ್ ಮಾಡಿಸ್ತಾ ಇದೀವಲ್ಲ, ಮಾಡ್ ಅದು ಧ್ವಜ ನೀವು ಹಿಡ್ಕೊಳ್ಳಿ.
ಟಾಯ್ಲೆಟ್ ಅಲ್ಲಿ ನೀರಿಲ್ಲ ಬನ್ನಿ ಸರ್, ಟಾಯ್ಲೆಟ್ ಅಲ್ಲಿ ನೀರಿಲ್ಲ ಬನ್ನಿ ಸರ್, ನೋಡಿ ಬನ್ನಿ ಸರ್.
ಯಾಕೆ ಮಾಡಿಸ್ತೀವಿ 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 ಮಾಡಿಸ್ತೀವಿ.
ಯಾರ ಹತ್ರ ಹೇಳ ಸರ್ ನಾವು ನಮ್ಮ ಕಷ್ಟ ಯಾರ ಹತ್ರ ಹೇಳ್ಕೋಬೇಕು ನಾವು?
ಧ್ವಜ ಹಿಡ್ಕೊಂಡು ಎಂತ ಮಾಡೋದು?
ಕಸ ತೆಗಿತಾ ಇಲ್ಲ, ಕಸ ತೆಗಿತಾ ಇಲ್ಲ. ಧ್ವಜ ಅದಕ್ಕೆ ಸರ್ ಹಿಡ್ಕೊಂಡಿದ್ದ, ಈಗ ಹಿಡ್ಕೊಂಡಿದ್ದಲ್ಲ. ಧ್ವಜ ಕಟ್ಟಿ ಹದಿನೈದು ದಿನ ಆಯ್ತು. ನಾವು ಒಬ್ರಾದ್ರೂ ಕೇಳಿದ್ರ ನೀವು ಬಂದು?
ಕಟ್ಟಿದ್ದೆ ಅದು, ಕಟ್ಟಿದ್ ಕಟ್ಟಿದ್ದೆ ಅದಕ್ಕೆ ಕೊಟ್ಟಿದಾರ ಕೊಟ್ಟಿದಾರ ಮಾಡಿಸ್ತಾ ಇದೀವಿ ಮಾಡಿಸ್ತಾ ಇದೀವಿ ಕೊಟ್ಟಿದ್ದೀವಿ ಮಾಡಿಸ್ತಾ ಇದೀವಿ
ಜಾಗ ಹೋಯ್ತಂತ ಸುದ್ದಿ ಬಂತು ನಮಗೆ, ನಮಗೆ ಒಂದು ನೋಟಿಸ್ ಕೊಟ್ಟಿಲ್ಲ. ಯಾರಿಗೆ ಯಾರಿಗೆ ಕೊಟ್ಟಿದ್ದೀರಿ? ಅಲ್ಲ, ನಮಗೆ ತಿಳಿಸ್ಬೇಕಲ್ಲ ಸರ್, ನಮಗೆ ತಿಳಿಸ್ಬೇಕಲ್ಲ ಒಂದು ಮಾತು. ನಮಗೆ ಕರೆದ್ಲು ಇಲ್ಲ, ತಿಳಿಸ್ಲು ಇಲ್ಲ ಸರ್.
ಮಾಡಿಸ್ತಾ ಇದೀವಿ. ನೀವು ಕೇಳ್ರಿ, ಸಿಟ್ಟು ಮಾಡೋದಲ್ಲ, ಅಧಿಕಾರಿಗಳಿಗೆ ತೊಂದರೆ ಕೊಡೋದು.
ಸರ್ ನೀವು ಸಿಟ್ಟು ಮಾಡಬೇಡಿ, ನೀವು ಅಧಿಕಾರಿ, ನೀವು ನೀವು ಅಧಿಕಾರಿಗಳು, ನಮಗೆ ಹೇಳ ತೊಂದರೆ ಕೊಡ್ತಾ ಇಲ್ಲ, ತೊಂದರೆ ಕೊಡ್ತಾ ಇಲ್ಲ.
ಇವಾಗ ಧ್ವಜ ಹಿಡಿದ್ರೆಲ್ಲ ಯಾರು ಧ್ವಜ? ಹೌದು,
ಹದಿನೈದು ದಿನ ಆಯ್ತು ನೀವು ಬಂದು ಕೇಳಿದ್ರ ನಮ್ ಕಷ್ಟನ? ಯಾಕೆ ಕಟ್ಟಿದ್ರಿ ಅಂತ ಕೇಳಿದ್ರ ನೀವು?
ಯಾರು ಕೇಳ್ಬೇಕು? ಯಾಕೆ ಕಟ್ಟಿದ್ರಿ?
ಒಂದು ಮಾತು ಕರೆದ್ರ ನೀವು?
ಯಾಕೆ ಕಟ್ಟಿದ್ರಿ?
ಅದಕ್ಕೆ ಹೇಳ್ಬೇಕಲ್ಲ ಸರ್ ನೀವು ಬಂದು.
ಕಟ್ಟಿದವ್ರು ಯಾರು? ಯಾಕೆ ಕಟ್ಟಿದ್ರಿ?
ನಾವೇ ಸರ್ ಕಟ್ಟಿದ್ದದ್ದು, ನಾವೇ ಕಟ್ಟಿದ್ದು, ನಾನೇ ಕಟ್ಸಿದ್ ಸರ್.
ಎದಕ್ ಕಟ್ಟಿದ್ರಿ? ಎಲ್ಲಿ ಕಟ್ಟಿದ್ರಿ? ಎದಕ್ ಸಂಬಂಧ ಕಟ್ಟಿದ್ರಿ?
ಎಲ್ಲ ನಮ್ ನಾವು ವ್ಯಾಪಾರ ಮಾಡೋ ಜಾಗದಲ್ಲಿ ಕಟ್ಟಿದ್ದೀವಿ, ನಾವು ವ್ಯಾಪಾರ ಮಾಡೋ ಜಾಗದಲ್ಲಿ ಕಟ್ಟಿದ್ದೀವಿ ಸರ್.
ಮಾಡ್ತಾ ಇದ್ದಾರ ಇಲ್ಲ, ಮಾಡ್ತಾ ಇದ್ದಾರಲ್ಲ, ಯಾಕೆ ಮಾಡಿದ್ರಿ?
ಮೌನ ಯಾಕೆ ಕಟ್ಟಿದ್ದೀವಿ ಅಂದ್ರೆ ಜಾಗದ ಜಾಗ ಜಾಗ ಮೊನ್ನೆ ಯಾವುದು ಸರ್?
ಕಟ್ಬೇಕಾ? ಕಟ್ಬೇಕು ಕಟ್ಬೇಕಾಗ್ತದ? ಕಟ್ಬೇಕಾ ಧ್ವಜನ? ಧ್ವಜ ಕಪ್ಪದ ಕಟ್ಟಕಾಗ್ತದ?
ಮತ್ತೆ ಕೇಳಬೇಕಲ್ಲ ಸರ್ ನೀವು. ಕೇಳಿದ್ರೆ ಹದಿನೈದು ದಿನ ಆಯ್ತಲ್ಲ ಸರ್, ಅದಕ್ಕೆಲ್ಲ ಮತ್ತೆ ಮಾಡಿದ್ವಿ ಇವತ್ತು.
ಹಾಗೆಲ್ಲ ಮಾಡ್ಲಿಕ್ಕಿಲ್ಲ, ವ್ಯಾಪಾರಸ್ಥ ತೊಂದರೆ ಕೊಡ್ಲಿಕ್ಕಿಲ್ಲ.
ಹದಿನೈದು ದಿನದಿಂದ ನೀವು ಒಂದು ಮಾತಾಡಿ ಕೇಳಿದ್ರ ನೀವು?
ನೀವು ಅದೊಂದು ಅದೊಂದು
ವ್ಯಾಪಾರ ಸರ್, ನಾವೆಲ್ಲ ವ್ಯಾಪಾರ ಮಾಡೋರು ಸರ್ ಇರೋದಿಲ್ಲಿ. ಒಬ್ರು ವ್ಯಾಪಾರದ ಮಾಡಿದ್ರೆ ಯಾವ ಹೊರಗಿನವ್ರು ಯಾರು ಇಲ್ಲ, ಎಲ್ಲ ವ್ಯಾಪಾರ ಮಾಡೋರು ಇರೋದು. ಆ ಜಾಗದಲ್ಲಿ ಎಷ್ಟು ಜನ ವ್ಯಾಪಾರ ಮಾಡೋರು ಇದ್ದಾರೆ, ಎಲ್ಲರೂ ವ್ಯಾಪಾರ ಮಾಡ್ತಾರೆ ಇದ್ದಾರೆ.
ಯಾರು ನಿಮ್ ನಿಮ್ದು ಎಲ್ಲಿದೆ? ಎಲ್ಲಿದೆ ನೀವು ವ್ಯಾಪಾರ?
ನಂದು ಫಸ್ಟ್ ಅಲ್ಲಿ ಗೇಟ್ ಹತ್ರ ಇದೆ.
ನಿಮಗೆ ಬೇರೆ ಮಾಡಿಕೊಡ್ತೇನೆ ಅಂತ ಹೇಳಿದೇವಿಲ್ಲ, ನಿಮಗೆ ಬೇರೆ ಮಾಡಿ ಬೇರೆ ಮಾಡಿ ಕೊಡೋದು ಯಾವ ತರ
ಯಾವ್ದಕ್ಕೆ? ಅಲ್ಲ ಸರ್, ಹೇಳ್ಬೇಕಲ್ಲ ಸರ್ ನೀವು. ಏಕಾಏಕಿ ಮೊನ್ನೆ ಪರ್ಮಿಷನ್ ಕೊಟ್ಟಿದ್ದೀರಿ ನೋಡಿ ನೀವು.
ಕೊಡ್ಬೇಕಲ್ಲ.
ಅಲ್ಲ,
ಮಾಡಿಸ್ಕೊಡ್ತೀವಿ, ಎಲ್ಲ ಏಕದಮ್ ಆಗಂಗಿಲ್ಲ, ಮಾಡಿಸ್ಕೊಡ್ತೀವಿ.
ಎಕ್ದಮ್ ಎಲ್ಲ ಹೇಳ್ಬೇಕಲ್ಲ, ಯಾವಾಗ ಏನಂತ ಹೇಳ್ಬೇಕಲ್ಲ.
ಎಲ್ಲರಿಗೆ ಮಾಡಿಸ್ದಂಗೆ ಒಬ್ರಿಗೆ ಮಾಡಿಸ್ದಂಗೆಲ್ಲ
ಮೊನ್ನೆ ಏಕಾಏಕಿ ಪರ್ಮಿಷನ್ ಕೊಟ್ರಿ ನೀವು ಕಟ್ಟದವ್ರಿಗೆ, ಹೌದಾ? ಒಂದು ಮಾತು ಹೇಳ್ಬೋದಿತ್ತಲ್ಲ ಕರ್ದಿ. ಇಷ್ಟೆಲ್ಲ ಹೋರಾಟ ಮಾಡಿದ್ವಲ್ಲ ಸರ್, ಹೋರಾಟ ಮಾಡಿಲ್ಲ ಅಂದ್ರೆ ಬಿಡಿ ಅನ್ಬೋದು.
ಹೇಳಕ್ಕೆ ಆಗಲ್ಲ. ಹೋರಾಟ ಮಾಡ್ತಾ ಇದ್ದೀವಿ.
ಒಂದು ಕರ್ದಿ ಒಂದು
ಅಲ್ಲೇ ಆಗ್ಲಿ ಬಿಡಿ ಸರ್, ಒಂದ್ ಮಾತಾದ್ರೂ ಕೇಳಿದ್ರು.
ಅಲ್ಲಲ್ಲ, ಧ್ವಜ ಹಿಡ್ಕೊಂಡು ಯಾವ ಪ್ರತಿಭಟನೆ?
ಹಾ
ಸರ್ ಪ್ರತಿಭಟನೆ ಅದು ನಾವೇನ್ ಗೊತ್ತಾ ಸರ್, ಇಲ್ಲಿ ಮೇನ್ ರಸ್ತೆ ಬಿಟ್ಟು ಸರ್ ಲಾಸ್ಟ್ ಮಾಡಿದ್ರೆ ಹೇಗೆ ಸರ್? ಬಾತ್ರೂಮ್ ನೋಡೋಗಿ ಸರ್.
ಸರ್, ಚೂರು ಟಾಯ್ಲೆಟಿಗೆ ಬನ್ನಿ.
ಸರ್ ಒಂದು ಲೆಟರ್ ಕೊಡ್ಬೇಕಲ್ಲ ಸರ್ ಪಾಪದವ್ರಿಗೆ, ಬಡವರಿಗೆ, ನಿಂತವರಿಗೆ, ಬಡವರಿಗೋಸ್ಕರ ಒಂದು ನ್ಯಾಯ ಕೊಡ್ತಂತ.